ಎಲ್ಲರಿಗೂ ನಮಸ್ಕಾರಗಳು. 6th standard ಪಾಠ 4 ನನ್ನ ದೇಶ ನನ್ನ ಜನ ಈ ಪದ್ಯದ ಪ್ರಶ್ನೆ ಉತ್ತರ ಅಭ್ಯಾಸ ಚಟುವಟಿಕೆಗಳ ಬಗ್ಗೆ ಇಂದಿನ ವಿಡಿಯೋದಲ್ಲಿ ನಾವು ತಿಳಿದುಕೊಳ್ಳೋಣ. ಮೊದಲನೇದಾಗಿ ಪದಗಳ ಅರ್ಥ. ಉಕ್ಕೇರು ಅಂದರೆ ಹೆಚ್ಚಾಗುವುದು, ಒಕ್ಕಲು ಬೇಸಾಯ, ಛಣ ಕ್ಷಣ, ನೆಲೆ ವಾಸಸ್ಥಳ ಆಶ್ರಯ, ಪ್ರಾಣ ಉಸಿರು, ವರ್ತಮಾನ ಇಂದಿನ ಪ್ರಸ್ತುತ, ಋಣ ಸಾಲ ಹಂಗು, ಕಳೆ ಕಾಂತಿ, ಘನ ಶ್ರೇಷ್ಠ ಮಹತ್ವದ್ದು, ಪ್ರಾಚೀನ ಹಿಂದಿನ, ಭವಿಷ್ಯ ನಾಳಿನ ಮುಂದಿನ ಭವಿಷ್ಯ, ಸ್ವಚ್ಛಂದ ಸ್ವತಂತ್ರವಾಗಿರು. ಇನ್ನು ಚನ್ನವೀರ ಕಣವಿಯವರು ಗದಗ ಜಿಲ್ಲೆ ಹೊಂಬಳ ಗ್ರಾಮದಲ್ಲಿ 1928ರಲ್ಲಿ ಜನಿಸಿದರು. ಕವಿ, ಪ್ರಾಧ್ಯಾಪಕ ಹಾಗೂ ಕರ್ನಾಟಕ ವಿಶ್ವವಿದ್ಯಾನಿಲಯದ ಪ್ರಾಸಾಂಗ ವಿಭಾಗದ ನಿರ್ದೇಶಕರಾಗಿ ಸೇವೆ ಸಲ್ಲಿಸಿದರು. ಕಣವಿಯವರು ನಾಡಿನ ಮುಖ್ಯ ಕವಿಗಳಲ್ಲಿ ಒಬ್ಬರು. ನಗರದಲ್ಲಿ ನೆರಳು, ಕಾವ್ಯಾಗ್ನಿ, ಭಾವಜೀವ, ಆಕಾಶಬುಟ್ಟಿ, ಮಧುಚಂದ್ರ, ಹಕ್ಕಿಪುಕ್ಕ, ಚಿಣ್ಣರ ಲೋಕವ ತೆರೆಯೋಣ ಮುಂತಾದ ಕಾವ್ಯ ಸಂಕಲನಗಳನ್ನು ರಚಿಸಿದ್ದಾರೆ. ಇವರು ಜೀವಧ್ವನಿ ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಲಭಿಸಿದೆ. ರಾಜ್ಯೋತ್ಸವ ಪ್ರಶಸ್ತಿ, ಪಂಪ ಪ್ರಶಸ್ತಿ, ನಾಡೋಜ ಪ್ರಶಸ್ತಿ, ಕರ್ನಾಟಕ ಕವಿರತ್ನ ಪ್ರಶಸ್ತಿ ಇತ್ಯಾದಿ ಗೌರವ ಪುರಸ್ಕಾರಗಳು ಕಣವಿಯವರಿಗೆ ಸಂದಿವೆ. ಕಣವಿಯವರು ತನ್ನ ದೇಶ ಮತ್ತು ಜನರನ್ನು ಏನೆಂದು ಭಾವಿಸಿದ್ದಾರೆ? ಕಣವಿಯವರು ತನ್ನ ದೇಶ ಮತ್ತು ಜನರನ್ನು ತನ್ನ ಮಾನ ಮತ್ತು ಪ್ರಾಣ ಎಂದು ಭಾವಿಸಿದ್ದಾರೆ. ಕವಿ ಕಣವಿಯವರು ತನ್ನ ದೇಶ ನನ್ನ ಜನ ಪದ್ಯದಲ್ಲಿ ಋಣದ ಬಗ್ಗೆ ಏನೆಂದು ಹೇಳಿದ್ದಾರೆ? ಕಣವಿಯವರು ದೇಶದ ಋಣವನ್ನು ಒಂದೇ ಜನ್ಮದಿ ತೀರಿಸುವೆನು ಎಂದು ಹೇಳಿದ್ದಾರೆ. ಕಣವಿಯವರು ಈ ನೆಲದ ಮಣ್ಣು ಬೆಳೆ ಯಾವ ಬಣ್ಣದಲ್ಲಿದೆ ಎಂದು ಹೇಳಿದ್ದಾರೆ? ಕಣವಿಯವರು ಈ ನೆಲದ ಮಣ್ಣು ಕೆಂಪು ಮತ್ತು ಕಪ್ಪು ಹಾಗೂ ಬೆಳೆ ಹಸಿರು ಬಣ್ಣದಲ್ಲಿದೆ ಎಂದು ಹೇಳಿದ್ದಾರೆ. ನಮ್ಮ ಹಿರಿಯ ಒಕ್ಕುಲ ಯಾವುದೆಂದು ಕಣವಿಯವರು ಹೇಳಿದ್ದಾರೆ? ಕಣವಿಯವರು ಹೇಳುವಂತೆ ನಮ್ಮ ಹಿರಿಯ ಒಕ್ಕುಲ ಸೂರ್ಯ ಚಂದ್ರ ಚುಕ್ಕಿಗಳಾಗಿವೆ. ಕವಿ ಕಣವಿಯವರು ಸ್ವಚ್ಛಂದದ ಹಕ್ಕಿಗಳು ಎಂದು ಯಾರನ್ನು ಕರೆದಿದ್ದಾರೆ? ಕವಿ ಕಣವಿಯವರು ಹಲವು ಭಾವ, ಭಾಷೆ, ನೆಲ, ಬಣ್ಣ, ವೇಷ, ಕಲೆಯ ಜನರನ್ನು ಸ್ವಚ್ಛಂದದ ಹಕ್ಕಿಗಳೆಂದು ಕರೆದಿದ್ದಾರೆ. ಇನ್ನು 2-3 ವಾಕ್ಯದಲ್ಲಿ ಉತ್ತರಿಸಿ. ಭಾರತ ದೇಶದ ವೈವಿಧ್ಯವನ್ನು ಕವಿ ಕಣವಿ ಹೇಗೆ ಬಣ್ಣಿಸಿದ್ದಾರೆ? ಭಾರತ ದೇಶದಲ್ಲಿ ನಾವೆಲ್ಲರೂ ಒಂದೇ ಕುಟುಂಬದವರಂತೆ ವಾಸಿಸುತ್ತಿದ್ದೇವೆ. ಜನರನ್ನು ತಂದೆ, ತಾಯಿ, ಅಕ್ಕ, ಅಣ್ಣ ಎಂದು ಹೆಮ್ಮೆಯಿಂದ ಗುರುತಿಸುತ್ತಿದ್ದೇವೆ. ಭಾರತದಲ್ಲಿ ವಿವಿಧ ಧರ್ಮಗಳಿವೆ, ವಿವಿಧ ಭಾಷೆಗಳಿವೆ, ವಿವಿಧ ಸಂಸ್ಕೃತಿಗಳಿವೆ, ಇತಿಹಾಸವಿದೆ ಎಂದು ಕವಿ ಬಣ್ಣಿಸಿದ್ದಾರೆ.
ಕಣಿವೆಯವರ ಭವಿಷ್ಯದ ಒಡಲಿಗೆ ನೀಡುವ ಸಂದೇಶವೇನು? ಕಣಿವೆಯವರು ಭವಿಷ್ಯದ ಒಡಲಿಗೆ ಪ್ರಾಚೀನವನ್ನು ತಿಕ್ಕಿ ತೊಳೆದು ಪ್ರಸ್ತುತದ ಜೀವಕಳೆ ಹೊಂದಿ ಬಾಳಿನ ಹೊಳೆಯನ್ನು ಉಕ್ಕೇರಿಸಬೇಕೆಂಬ ಸಂದೇಶವನ್ನು ನೀಡುತ್ತಾರೆ. ಕಣಿವೆಯವರ ಸಮೃದ್ಧ ಬಾಳು ಹೇಗೆ ಉಂಟಾಗಬೇಕು ಎಂದಿದ್ದಾರೆ? ಕಣಿವೆಯವರ ಸಮೃದ್ಧವಾಗಿರುವ ಬಾಳು ಉಂಟಾಗಲು ಮೈಯನ್ನು ಕೊಡಬೇಕು, ಮೂಕರಾಗಿರುವ ಜನರು ಕೈ ಹಿಡಿಯಬೇಕು, ಎದ್ದೇಳಬೇಕು, ಎಲ್ಲರ ಗುಣಗಳು ಸೇರಿ ಸಮೃದ್ಧ ಉಂಟಾಗಬೇಕು ಎಂದಿದ್ದಾರೆ. 7-8 ವಾಕ್ಯದಲ್ಲಿ ಉತ್ತರಿಸಿ. ನನ್ನ ದೇಶ ನನ್ನ ಜನ ಪದ್ಯದ ಭಾವವನ್ನು ವಿವರಿಸಿ. ಕವಿ ಚನ್ನವೀರ ಕಣವಿಯವರು ಈ ದೇಶದ ಋಣವನ್ನು ತಮ್ಮ ಮಾನ ಪ್ರಾಣ ಗಣ ಎನ್ನುತ್ತಾ ಈ ಒಂದೇ ಜನ್ಮದಲ್ಲಿ ತೀರಿಸುವೆನು ಎಂದು ತಿಳಿಸಿದ್ದಾರೆ. ಕಪ್ಪು ಕೆಂಪು ನೆಲದಲ್ಲಿ ಬೆಳೆಯುವ ಬೆಳೆಗಳು ಹಸಿರಾಗಿವೆ. ಸೂರ್ಯ ಚಂದ್ರ ಮತ್ತು ಚುಕ್ಕಿಗಳು ನಮ್ಮ ಹಿರಿಯ ಒಕ್ಕುಲಾಗಿವೆ. ಭಾರತದಲ್ಲಿ 100 ಭಾಷೆ, ಭಾವ, ನೀತಿ, ಬಣ್ಣ, ವೇಷ, ಕಲೆಗಳು ಸ್ವಚ್ಛಂದದ ಹಕ್ಕಿಗಳಂತೆ ಹಾರಾಡುತ್ತಿವೆ ಎಂದು ವರ್ಣಿಸಿದ್ದಾರೆ. ಭವಿಷ್ಯದ ಒಡಲಿಗೆ ಪ್ರಾಚೀನವನ್ನು ತಿಕ್ಕಿ ತೊಳೆದು ಇಂದಿನ ಜೀವ ಕಳೆದ ಬಾಳಿನ ಹೊಳೆಯನ್ನು ಹರಿಸಬೇಕು, ಮೈಯನ್ನು ಕೊಡವಿ ಮೂಕ ಜನರ ಕೈ ಹಿಡಿಯಬೇಕು. ಎಲ್ಲ ಭಾರತೀಯರು ಒಳ್ಳೆಯ ಗುಣಗಳು ಭಾರತದ ಸಮೃದ್ಧಿ ಬಾಳಿಗೆ ಮುಡಿಪಾಗಿರಬೇಕು ಎಂಬ ಭಾವ ನನ್ನ ದೇಶ ನನ್ನ ಜನ ಪದ್ಯದಲ್ಲಿದೆ. ವಿರುದ್ಧಾರ್ಥಕ ಪದ ಮಾನ ಅಪಮಾನ ಅವಮಾನ, ಹಿರಿಯ ಕಿರಿಯ, ಪ್ರಾಚೀನ ಆಧುನಿಕ, ಏರು ಇಳಿ. ಇನ್ನು ಪದ ಬಿಡಿಸಿ ಬರೆಯಿರಿ. ಉಕ್ಕೇರಲಿ, ಉಕ್ಕು ಪ್ಲಸ್ ಏರಲಿ ಉಕ್ಕೇರಲಿ. ಭವಿಷ್ಯದೊಡಲಿಗೆ, ಭವಿಷ್ಯದ ಪ್ಲಸ್ ಒಡಲಿಗೆ ಭವಿಷ್ಯದೊಡಲಿಗೆ. ಎದ್ದೇಳಿ, ಎದ್ದು ಪ್ಲಸ್ ಏಳಿ ಎದ್ದೇಳಿ. ಸ್ವಂತ ವಾಕ್ಯ ಬರೆಯಿರಿ. ಋಣ, ನಾವು ತಾಯಿಯ ಋಣ ತೀರಿಸಲಾಗದು. ಸ್ವಚ್ಛಂದ, ಹಕ್ಕಿಗಳು ಸ್ವಚ್ಛಂದವಾಗಿ ಹಾರಾಡುತ್ತವೆ. ಜೀವಕಳೆ, ಮಳೆಯಿಂದ ಬೆಳೆಗೆ ಜೀವಕಳೆ ಬಂದಿದೆ. ಸಮೃದ್ಧಿ, ನಮ್ಮ ನಾಡು ಸಮೃದ್ಧವಾಗಿರಬೇಕು. ವರ್ತಮಾನ, ನಾವು ವರ್ತಮಾನದ ಸುದ್ದಿಗಳನ್ನು ತಿಳಿಯಬೇಕು. ನಿಮಗೂ ಕೂಡ ಈ ಪದ್ಯದ ಪ್ರಶ್ನೆ ಉತ್ತರ ಅಭ್ಯಾಸ ಚಟುವಟಿಕೆಗಳು ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.